ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದ ಐವರಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಉಳಿದುಕೊಂಡಿದ್ದಾರೆ. ಚೈತ್ರ ಹಾಗೂ ರಜತ್ ಸದ್ಯ ಮನೆಯ ಹೊಸ ಅತಿಥಿಗಳಾಗಿದ್ದಾರೆ, ಜೊತೆಗೆ ಸ್ಪರ್ಧಿಗಳು ಕೂಡ ಆಗಿದ್ದಾರೆ. ಇನ್ನು ವೀಕೆಂಡ್ ಅಂದ್ರೆ ಒಂದಷ್ಟು ಫನ್ ಇರುತ್ತೆ, ತಪ್ಪನ್ನ ತಿದ್ದಿ ಹೇಳುವಂಥದ್ದಿರುತ್ತೆ, ಹಾಗೆ ಒಂದು ಟಾಸ್ಕ್ ಕೊಟ್ಟು ಮನೆಯವರ ಅಭಿಪ್ರಾಯ ತಿಳಿಸುವ ಗೇಮ್ ಇರುತ್ತೆ. ಅಂಥದ್ದೇ ಒಂದು ಟಾಸ್ಕ್ನಲ್ಲಿ ಇದೀಗ ಧ್ರುವಂತ್ ಕಿಚ್ಚನ ಮುಂದೆ ಹೈಡ್ರಾಮವನ್ನೇ ಸೃಷ್ಟಿಸಿದ್ದಾರೆ. ಸದ್ಯ Colors Kannada ಬಿಟ್ಟಿರುವ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಅನ್ನ ನೀಡಲಾಗಿದೆ. ಸ್ಪರ್ಧಿಗಳ ಮುಂದೆ ಪ್ರಾಣಿಗಳ ಫೋಟೋ ಇರುವ ಪೋಸ್ಟರ್ಗಳನ್ನ ಇಟ್ಟು ಯಾವ ಪ್ರಾಣಿ ಯಾರಿಗೆ ಹೊಂದುತ್ತೆ ಅವರಿಗೆ ಆ ಪೋಸ್ಟರ್ ಅನ್ನ ಹಾಕುವಂತೆ ಕಿಚ್ಚ ಸುದೀಪ್ ತಿಳಿಸಿದ್ದಾರೆ. ಅಂದ್ರೆ ಒಂದೊಂದು ಪ್ರಾಣಿ, ಪಕ್ಷಿ ಹಾಗೂ ಸರೀಸೃಪಗಳಿಗೂ ಒಂದೊಂದು ಪರ್ಸನಾಲಿಟಿ, ಕ್ಯಾರೆಕ್ಟರ್ ಇರುತ್ತೆ. ನಿಮಗೆ ಯಾರಿಗೆ ಆ ಕ್ಯಾರೆಕ್ಟರ್ ಇರುವ ಪ್ರಾಣಿಯನ್ನ ಹೋಲಿಕೆ ಮಾಡಬೇಕು ಅನ್ಸುತ್ತೋ ಅವರಿಗೆ ಕೊಡಿ ಅಂತ ಹೇಳಿದ್ದಾರೆ. ಅದರಂತೆ ಎಲ್ಲಾ ಸ್ಪರ್ಧಿಗಳು ಕೂಡ ತಮಗೆ ಯಾರು ಆ ಪ್ರಾಣಿಗೆ ಹೊಂದಾಣಿಕೆ ಆಗ್ತಾರೆ ಅಂತ ಅನ್ಸುತ್ತೆ ಅವರಿಗೆ ಆ ಬೋರ್ಡ್ ಅನ್ನ ಹಾಕಿದ್ದಾರೆ. ಜೊತೆಗೆ ಹೆಚ್ಚು ಪೋಸ್ಟರ್ ಬಿದ್ದಿದ್ದೆ ಧ್ರುವಂತ್ ಕೊರಳಿಗೆ. ಧನುಷ್ ಪಾರಿವಾಳ ಅಂತ ಕೊಟ್ರೆ ಮಾಳು ಚೇಳು ಅಂತ ಕೊಟ್ಟಿದ್ದಾರೆ. ಧನುಷ್ ಪಾರಿವಾಳ ಹಾಕಿ ವಿವರಣೆಯನ್ನ ನೀಡಿದ್ದಾರೆ. ಅಲ್ಲಿರುವ ವಿಚಾರ ಇಲ್ಲಿಗೆ ಬರುತ್ತೆ, ಇಲ್ಲಿರುವ ವಿಚಾರ ಅಲ್ಲಿಗೆ ಹೋಗುತ್ತೆ, ಹೀಗಾಗಿ ಅವರಿಗೆ ಪಾರಿವಾಳ ಅಂತ ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನು ಮಾಳು ಚೇಳನ್ನ ನೀಡಿದ್ದು ಒಂದು ಒಳ್ಳೆಯ ಮನುಷ್ಯನ ಹಾಳು ಮಾಡುವುದರ ಒಂದು ಉದ್ದೇಶ. ಇವರ ಅನಿಸಿಕೆ, ಇವರ ಅಭಿಪ್ರಾಯ ಬೇರೆಯವರಿಗೆ ಹೋಗಿ ಹೇಳಿ ಹೇಳಿ ಅವರ ತಲೆಯನ್ನು ಕೆಡಿಸುತ್ತಾರೆ ಎಂದಿದ್ದಾರೆ. ಈ ಪೋಸ್ಟರ್ಗಳನ್ನೆಲ್ಲ ತೆಗೆದು ಧ್ರುವಂತ್ ತನ್ನ ಕೈಯಲ್ಲಿ ಹಿಡಿದುಕೊಂಡಿದ್ರು. ಇದನ್ನ ಗಮನಿಸಿದ ಕಿಚ್ಚ ಸುದೀಪ್ ಅದನ್ನೆಲ್ಲ ಕೊರಳಿಗೆ ಹಾಕಿಕೊಳ್ಳುವಂತೆ ಸೂಚಿಸಿದ್ರು. ಆದರೆ ಧ್ರುವಂತ್ ಆ ಪೋಸ್ಟರ್ಗಳನ್ನ ಹಾಕಿಕೊಳ್ಳುವುದಿಲ್ಲ. ಇವನ್ನೆಲ್ಲ ಹಾಕಿಕೊಳ್ಳುವುದಕ್ಕಿಂತ ಮನೆ ತ್ಯಜಿಸುವುದೇ ಉತ್ತಮ ಎಂದಿದ್ದಾರೆ. ಇದಕ್ಕೆ ಸುದೀಪ್ ಗರಂ ಆಗಿದ್ದಾರೆ. ಒಟ್ಟಾರೆ ಬಿಗ್ ಬಾಸ್ನ ವೀಕೆಂಡ್ ಶೋನಲ್ಲಿ ಪ್ರೋಮೋ ನೋಡಿದ್ರೆ ಹೈಡ್ರಾಮವೇ ನಡೆಯುವ ಎಲ್ಲಾ ಸೂಚನೆ ಕೂಡ ಕಾಣಿಸ್ತಾ ಇದೆ. ಕಿಚ್ಚ ಸುದೀಪ್ ಅವರಿಗೆ ಕೋಪ ತರಿಸುವಂತಹ ಕೆಲಸವನ್ನ ಧ್ರುವಂತ್ ಮಾಡ್ತಾ ಇದ್ದಾರೆ. ಟಾಸ್ಕ್ ಅಂತ ಅಂದ್ರೆ ಎಲ್ಲರೂ ಕೂಡ ಅವರ ಒಪಿನಿಯನ್, ಮನೆಯಲ್ಲಿರುವಂತಹ ಮೆಂಬರ್ಸ್ ಅವರ ಒಪಿನಿಯನ್ ಅನ್ನ ಹೇಳ್ತಾ ಇದ್ರೆ, ಹೀಗಾಗಿ ಅಲ್ಲಿರುವ ಕಂಟೆಸ್ಟೆಂಟ್ ಅದನ್ನ ಸ್ವೀಕರಿಸುವ ಸ್ವಭಾವ ಕೂಡ ಇರಬೇಕು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿ ನಾನು ಮಾಡಲ್ಲ, ನಾನು ಹಾಕಲ್ಲ ಎಂಬ ವಿರೋಧಗಳು ಯಾರ ರೂಲ್ಸ್ನ ಪ್ರಕಾರ ಅಲ್ಲಿ ಸರಿ ಹೋಗಲ್ಲ.